ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಗಾರ್ಡನ್ ತೋರಿಸ್ಕೊಂಡು ಇವತ್ತು ಯಾವ್ದ್ಯಾವ್ದು ಕೆಲಸ ಮಾಡಿದ್ದೀನಿ. ಮಳೆ ಬಂದರೆ ಎಷ್ಟೇ ನಾವು ಕ್ಲೀನ್ ಮಾಡಿದ್ರು ಮಟ್ಟಿದ್ರು ಪ್ರತಿದಿನ ಕೆಲಸ ಇರುತ್ತೆ, ಅದನ್ನು ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ಆಮೇಲೆ ಮಳೆಗಾಲದಲ್ಲಿ ನೀವು ಆದಷ್ಟು ಗಾರ್ಡನ್ ಕ್ಲೀನಾಗಿ ಇಟ್ಕೊಂಡ್ರೆ ನಿಮಗೆ ಕೆಲಸ ಕಮ್ಮಿ ಆಗುತ್ತೆ. ಅದನ್ನು ನಾನು ಯಾವ ಥರ ಇವತ್ತು ಏನೇನು ಮಾಡಿದೆ ಅಂತ ತೋರಿಸ್ತೀನಿ. ಮೊನ್ನೆ ರಾತ್ರಿ ತುಂಬ ಮಳೆ ಬಂದಿದೆ. ಬೆಳಗ್ಗೆ ಹೊತ್ತು ಬಂದಾಗ ನಾವು ಅಥವಾ ಸ ಹತ್ತು ಗಂಟೆ ಒಳಗೆ ಬಂದಾಗ ನೋಡ್ಕೊತೀವಿ, ನೈಟ್ ಬಂದಾಗ ನಮಗೆ ಎದ್ದು ಅಲ್ಲಿ ನಿದ್ದೆಯಲ್ಲಿ ಬಂದು ನೋಡೋಕ್ಕಾಗಲ್ಲ. ಇಲ್ಲಿ ನಾನು ಮೂಟೆಗಳು ಇಟ್ಟಿದ್ದೆ ಅಂತ ಹೇಳಿದ್ನಲ್ಲ, ಆ ಮೂಟೆ ಎಲ್ಲ ಉಳ್ಕೊಂಬಿಟ್ಟಿತ್ತು. ಬೆಳಗ್ಗೆ ಬಂದಾಗ ನೋಡಿದ್ರೆ ಗಾಳಿ ತುಂಬ ಇತ್ತು. ಅದರಿಂದ ನೋಡಿ ನಾನು ಇದೆಲ್ಲ ಕ್ಲೀನ್, ಅದು ಮೂಟೆಗಳೆಲ್ಲ ಟಬ್ಬು ಮತ್ತೆ ತರಿಸಿ ಎತ್ತಿಟ್ಟಿದ್ದೀನಿ. ಆಮೇಲೆ ಇಲ್ಲಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡು ಅಲ್ಲಿರೋದೆಲ್ಲ ಸಿಮೆಂಟೆಲ್ಲ ಬಿದ್ದಿತ್ತು, ಅದೆಲ್ಲ ತೊಳೆದಾಕಿದ್ದೀವಿ ನೀರು ಹಾಕಿ. ಆಮೇಲೆ ಆ ಮೋರಿನೂ ಮುಚ್ಕೊಂಡು ಹೋಗುತ್ತೆ ಅಂತ ಮೂರು ಕಲ್ಲಿಟ್ಬಿಟ್ಟು ಅದ್ರ ಮೇಲೆ ಒಂದು ಟೈಲ್ಸ್ ಇಟ್ಟಿದ್ದೀನಿ. ಅವ್ರಿಗೆ ಎಷ್ಟು ಹೇಳಿದ್ರು ಮೇಲ್ಗಡೆ ಕಟ್ತಾ ಇದ್ದಾರಲ್ವ, ಅಲ್ಲಿಂದ ಡೈಲಿ ಗಲೀಜು ಬೀಳ್ತಾನೇ ಇರುತ್ತೆ, ಅದೆಲ್ಲ ಹೋಗಿ ಮೋರಿ ಕಟ್ಕೊಳ್ಳುತ್ತೆ ಅಂತ ನನಗೆ ಚಿಂತೆಯಿಂದ ದಿನಾ ಗುಡ್ಸೋದು ತಪ್ಪಿಲ್ಲ. ಅಲ್ಲಿ ಅವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ ಮಾಡ್ತಾರೆ, ಕೆಲಸದವ್ರಲ್ವ, ಓನರ್ ಇಲ್ಲ ಇಲ್ಲ ನೋಡಿ ಇಲ್ಲಿ ಕಟ್ತಾ ಇದ್ದಾರೆ. ದಿನಾ ಒಂಚೂರು ಸಿಮೆಂಟು ಅಥವಾ ಏನೋ ಹೊಡಿತಾನೇ ಇರ್ತಾರೆ ಅವರು. ಆದ್ದರಿಂದ ನನಗೂ ಇಲ್ಲಿ ಕೆಲಸ ತಪ್ಪಿದ್ದಲ್ಲ. ಅದೆಲ್ಲ ಹೋಗಿ ಮೋರಿಗೂ ಕಟ್ಕೊಂಬಿಟ್ರೆ ಮತ್ತೆ ಪೈಪ್ ತುಂಬ ತೆಗಿಬೇಕು. ಅದಲ್ಲದೆ ನೋಡಿ ಇದು ಎರಡನೇ ರೌಂಡು ಮಲ್ಲಿಗೆ ಹೂವು, ದುಂಡು ಮಲ್ಲಿಗೆ ಹೂವು. ನಾನು ಊರಿಗೆ ಹೋಗೋ ಮುಂಚೆ ಎಲ್ಲ ಪ್ರೂನ್ ಮಾಡ್ಕೊಂಡು ಎಲೆಗಳೆಲ್ಲ ಗೊಬ್ಬರ ಕೊಟ್ಟು ಹೋಗಿದ್ನಲ್ವ, ಇವಾಗ ಅದು ಹೂವು ಮತ್ತೆ ಎರಡನೇ ಸರಿ ಕ ಬಿಟ್ಟಿದೆ. ಮೊದಲಷ್ಟು ಮೊದಲು ಸರಿ ಬಿಟ್ಟಷ್ಟು ಬಿಡಲ್ಲ, ಆದರೂ ಪರವಾಗಿಲ್ಲ, ಎಷ್ಟೋ ಚೆನ್ನಾಗಿ ಬಿಡುತ್ತೆ. ನೆಕ್ಸ್ಟ್ ವರ್ಷ ಅದು ಇನ್ನೂ ಸ್ವಲ್ಪ ದೊಡ್ಡ ಗಿಡ ಆದರೆ ಇನ್ನೂ ಜಾಸ್ತಿನೇ ಬಿಡುತ್ತೆ. ಈ ಗಿಡ ಮಾತ್ರ ಅದೇ ಥರ ಇದೆ. ಆಮೇಲೆ ಇದರಲ್ಲಿ ನಾನು ಇಂಪಾರ್ಟೆಂಟ್ ಇನ್ನೂ ಒಂದು, ಮೊನ್ನೆ ಈ ಗಿಡ ಕಣ್ಣೆಲ್ಲ ಕಾಣಂಗೆ ಮಾಡ್ತೀನಿ, ಕಣ್ಣು ಬಿಡಿಸೋದು ಅಂತ ಹೇಳಿದ್ದೆ. ಅದು ಯಾವ ಥರ ಅಂತ ಕೇಳಿದರು ಒಬ್ಬರು. ಅದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ಥರ ಮಾಡಬೇಕು ಅಂತ, ಏನಕ್ಕೆ ಮಾಡಬೇಕು ಅನ್ನೋದು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನೋಡಿ, ಇದನ್ನು ನಾನು ಮೇಲ್ಗಡೆ ಒಂಥರ ಅಕ್ಕುಗಟ್ಟಿದಂಗೆ ಆಗ್ಬಿಟ್ಟಿತ್ತಲ್ವ ಮೇಲ್ಗಡೆ ರೀಪಾಟ್ ಮಾಡಿದ್ದು, ಅದನ್ನೆಲ್ಲ ನಾನು ಮೇಲ್ಗಡೆ ಎರೆದ್ಬಿಟ್ಟಿದ್ದೆ. ಎರೆದ್ಬಿಟ್ರೆ ಆ ಕಣ್ಣು ಇನ್ನೂ ಬಿಟ್ಕೊಂಡಿಲ್ಲ. ಯಾಕೆಂದರೆ ತುಂಬ ದಿನ ಆಗಿ ಅದ್ರ ಮೇಲೆ ಸಿಪ್ಪೆ ಥರ ದೊ ದಪ್ಪ ದಪ್ಪಾಗಿ ಬೆಳೆದಾಗ ಅಲ್ಲಿಂದ ಚಿಗುರು ಬರೋಲ್ಲ. ನಾನು ಅದಕ್ಕೆ ಆವಾಗ ಒಂದು ಸ್ವಲ್ಪ ರೀಪಾಟ್ ಮಾಡಿದ್ನಲ್ಲ ಅಂತ ಹಾರ್ಡಾಗಿ ಮಾಡಲಿಲ್ಲ. ಇವಾಗ ಅದನ್ನು ಇನ್ನೂ ಒಂದು ಸರಿ ಎರಡು ಸರಿ ಮಾಡಿದ್ದೀನಿ ಈ ಥರ ಮೇಲ್ಗಡೆ ಸಿಪ್ಪೆ ಎಲ್ಲ ಎರೆದು ಎರೆದು. ಒಂದೊಂದು ಸರಿ ಆ ಥರ ಎರೆದಾಗ ಒಂದು ಸರಿ ಎರಡು ಸರಿಗೆ ಚಿಗುರು ಬರುತ್ತೆ. ಬೇರೆ ಗಿಡ ಮಲ್ಲಿಗೆ ಗಿಡದಲ್ಲಿ ಈ ಕಡೆ ಇನ್ನೊಂದರಲ್ಲಿ ಮಾಡಿದ್ನಲ್ಲ, ಅದರಲ್ಲಿ ಚಿಗುರು ಬಂದಿದೆ ಅಲ್ಲಲ್ಲಲ್ಲಿ ಆ ಥರ ಮಾಡಿದ್ದೆ. ಇದು ಕೂಡ ಅದೇ ಥರ ಆಗಿತ್ತು ನೋಡಿ, ಆ ಥರ ಮಾಡಿದ್ದೀನಿ. ಅಲ್ಲಿ ಸಣ್ಣ ಚಿಗುರು ಕಾಣಿಸ್ತಾ ಐತೆ. ಈ ಥರ ಪೂರ್ತಿ ಒಂದೊಂದು ಸರಿ ನಾವು ಎಲ್ಲ ಗಾಯ ಆದ ಅಕ್ಕುಗಟ್ಟಿಬಿಟ್ಟಿರುತ್ತಲ್ವ ಅಂತಲ್ಲಿ ನಾವು ಅದು ತೆಗೆದಾಗ ಹೊಸ ಚರ್ಮ ಬರುತ್ತಲ್ವ, ಆ ಥರ ಇಲ್ಲಿ ಅಲ್ಲಿಂದ ಚಿಗುರು ಬರುತ್ತೆ. ಅದಕ್ಕೆ ನೀವು ಯಾವ್ದಾದ್ರು ಕೆಳಗಡೆ ತುಂಬ ಮೇಗಳವರೆಗೂ ಚಿಗುರಿಲ್ಲ ಅಂತ ಅಂದಾಗ ನೀವು ಅಲ್ಲಿ ಜಾಸ್ತಿ ಕಡ್ಡಿ ಥರ ಐತೆ ಅಂದಾಗ ನೋಡಿ, ಎಲ್ಲ ಗಿಡಗಳಿಗೂ ಕಣ್ಣು ಅನ್ನೋದು ಇರುತ್ತೆ. ಕಣ್ಣು ಕಣ್ಣು ಅಂತೀವಲ್ಲ ಅದು ನೋಡಿ, ಅದು ಅಷ್ಟೇ ಅಲ್ಲಿ ಚಿಗುರಿಲ್ಲ, ಅದು ಮೇಲ್ಗಡೆ ಅಕ್ಕಗಟ್ಟಿದಂಗೆ ಬೆಳೆದ್ಬಿಟ್ಟಿದೆ. ಅದನ್ನು ತೆಗೆದ್ರೆ ಮತ್ತೆ ಅಲ್ಲಿಂದ ಚಿಗುರು ಬರುತ್ತೆ. ಅದನ್ನು ಯಾವ ಥರ ತೆಗಿತೀನಿ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಗೊತ್ತಾಗುತ್ತೆ. ಇದನ್ನು ಇದು ನ ಸಂಪಿಗೆ ಗಿಡ, ಇದನ್ನು ಮಾತ್ರ ನಾನು ಇದಕ್ಕೂ ಕಣ್ಣು ಇದ್ದಾವೆ, ಆದರೂ ಒಂದು ಗಿಡ ಕಳ್ಕೊಂಡಿರೋದ್ರಿಂದ ಇದನ್ನು ನಾನು ಇವತ್ತಿನವರೆಗೂ ರಿಪಾಟು ಮಾಡೋಕ್ಕೋಗಿಲ್ಲ, ಏನೂ ಮಾಡಿಲ್ಲ, ಆಮೇಲೆ ಪ್ರೂನು ಮಾಡ್ಕೊಂಡಿಲ್ಲ ಇವತ್ತಿನವರೆಗೂ. ಅದರಿಂದ ನೆಕ್ಸ್ಟ್ ಇನ್ನೊಂದು ಗಿಡ ತಂದಾಗ ಇದ್ರ ಮೇಲೆ ಆ ಥರ ಏನಾದ್ರು ಎಕ್ಸ್ಪೆರಿಮೆಂಟ್ ಮಾಡ್ಕೊಂಡು ನೋಡೋಣ ಅಂದ್ಕೊಂಡು ಸುಮ್ಮನೆ ಇದ್ದೀನಿ. ಇವಾಗ ಸದ್ಯಕ್ಕೆ ಅದು ಮತ್ತೆ ಚಿಗುರು ಹೂವು ಬಿಡ್ತಾಯಿದೆ. ಜಾಸ್ತಿ ಎಲೆ ಇಲ್ಲ ಅಂದ್ರೂ ಹೂವು ಅಂತೂ ಅದ್ರ ತಪ್ಪದಂಗೆ ಬಿಡ್ತಾಯಿದ್ದಾವೆ. ಆಮೇಲೆ ಬ ರೂಟೂ ಜಾಸ್ತಿ ಆಗಿಲ್ಲ. ನಾನು ಕ ಮಣ್ಣೆಲ್ಲ ಲೂಸ್ ಮಾಡೋವ ನೋಡಿರ್ತೀನಲ್ವ, ರೂಟು ಜಾಸ್ತಿ ಆಗಿಲ್ಲ. ತುಂಬ ರೂಟ್ ಆದಾಗ ನಾವು ಅದು ಯೋಚನೆ ನೋಡಿ, ಈ ಗಿಡದಲ್ಲೇ ಆದರೆ ಎಷ್ಟು ಕಣ್ಣು ಕಣ್ಣಿದೆ ನೋಡೋಕೆ ಕುಂತ್ರೆ ಆ ಕಣ್ಣಲ್ಲೆಲ್ಲ ಚಿಗುರು ಬರಬೇಕು, ಬಂದಿಲ್ಲ. ಇದು ನಾನು ಮಲ್ಲಿಗೆ ಗಿಡದಾಗ ಆ ಥರ ಆದಾಗ ಕಮ್ಮಿ ಆಗುತ್ತೆ ಹೂವು ಕೆಳಗಡೆಯಿಂದ. ನೋಡಿ ಇಲ್ಲಿ ಇಲ್ಲಿ ನಾನು ಕಣ್ಣುಗಳು ಪ್ರತಿಯೊಂದು ಗಿಡದಲ್ಲೂ ತೋರಿಸ್ತಾ ಇದ್ದೀನಿ, ನಿಮ್ಗೆ ಅರ್ಥ ಆಗಲಿ ಅಂತ. ಇದು ಸಣ್ಣ ಮಲ್ಲಿಗೆ, ಆಮೇಲೆ ಅದು ಸಂಪಿಗೆ ಗಿಡದಾಗ ತೋರಿಸ್ದೆ, ಮಲ್ಲಿಗೆ ಗಿಡದಾಗ ತೋರಿಸ್ದೆ, ಪ್ರತಿಯೊಂದು ಹಣ್ಣಿನ ಗಿಡ, ಹೂವಿನ ಗಿಡ, ಕೊನೆಗೆ ವೀಳ್ಯದೆಲೆ ಕೂಡ ಅದೇ ಥರ ಇರುತ್ತೆ. ಯಾವ ಕಣ್ಣಿರುತ್ತೋ ಅಲ್ಲಿಂದನೇ ಜಾಸ್ತಿ ಚಿಗುರು ಬರುತ್ತೆ. ಅದಕ್ಕೆ ನಾವು ಅದು ಏನಾದ್ರು ತುಂಬ ಮುಚ್ಕೊಂಡು ಹೋಗಿ ದಪ್ಪ ಒಂದೊಂದು ಸರಿ ಹಳೆಯ ಗಿಡಗಳಿಗೆ ಮೇಲ್ಗಡೆ ರಟ್ಟು ಥರ ಆಗ್ಬಿಟ್ಟಿರುತ್ತೆ ಗಟ್ಟಿಯಾಗಿ, ಅದನ್ನು ನಾವು ತೆಗಿಬೇಕು. ತೆಗೆದು ಅಲ್ಲಿ ಜಾಗ ಖಾಲಿ ಮಾ ಕ್ಲೀನ್ ಮಾಡಿದಾಗ ಅಲ್ಲಿ ಕಣ್ಣಿಂದ ಮತ್ತೆ ಓಪನ್ ಆಗಿ ಆ ಕಣ್ಣಿಂದ ಚಿಗುರು ಬರುತ್ತೆ. ಆಮೇಲೆ ಇದು ಅಷ್ಟೇ ನೋಡಿ, ಹೂವು ಆದಮೇಲೆ ನಾನು ತೆಗೆದ್ಮೇಲೆ ಅಲ್ಲಿ ನೋಡಿ ಆ ಕಣ್ಣಿಂದನೇ ಚಿಗುರು ಬಂದಿರೋದೆಲ್ಲವೂ. ಎಲ್ಲಿ ಕಣ್ಣಿರುತ್ತೋ ಅಲ್ಲೇ ಜಾಸ್ತಿ ಚಿಗುರು ಬರೋದು, ಯಾವುದೇ ಗಿಡ ಆಗಲಿ. ಅದನ್ನು ಹೆಂಗೆ ಮಾಡಬೇಕು ಅಂತ ತೋರಿಸ್ತೀನಿ ಇವಾಗ. ಆಮೇಲೆ ಇದು ಅಷ್ಟೇ ನೋಡಿ, ಎಲ್ಲ ಗಿಡಕ್ಕೂ ನಾನು ಹಣ್ಣಿನ ಗಿಡ ಇದು, ಇದು ನ ಇದು ನಲ್ಲಿಕಾಯಿ, ಕಿರುನಲ್ಲಿಕಾಯಿ, ಇದರಲ್ಲಿ ನೋಡಿ ಎಷ್ಟು ಕಣ್ಣಿದೆ ಅಂತ. ಇದು ಅಷ್ಟೇ, ನಮಗೆ ನಮಗೆ ಬೇಡ ಅಲ್ಲಿಂದ ಗಿಡಗಳು ಚಿಗುರೋದು ಬೇಡ ಅಂದಾಗ ಬಿಟ್ಕೋಬೋದು. ಅಲ್ಲಿ ಚಿಗುರು ಬೇಕು ಅಂದಲ್ಲಿ ನೀವು ಈ ಥರ ಮಾಡಿ. ಇದು ಸೀತಾಫಲ, ಅದು ಈ ಸರಿ ಮಳೆ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಬೆಳೀತಾ ಇದೆ. ಆಮೇಲೆ ಮಳೆ ನೀರು ನೋಡಿ, ನೈಟ್ ಬಂದಿತ್ತಲ್ಲ ಮಳೆ, ಅದರಿಂದ ಇನ್ನೂ ಮಳೆ ನೀರು ಕೂಡ ಎಲೆಗಳ ಮೇಲೆ ಅಲ್ಲಲ್ಲೇ ಇದ್ದಾವೆ, ಒಳ್ಳೆ ಮುತ್ತಿನ ಥರ. ಇದೆಲ್ಲ ನಾವು ಹೇಳ್ಬಿಟ್ಟು ಆಮೇಲೆ ತೋರ್ಸೋದಕ್ಕೆ ಎಳೀತಾರೆ ಅಂತ ಅನ್ಬೇಡಿ ದಯವಿಟ್ಟು, ಯಾರು ನೋಡೋಕೆ ಇಷ್ಟ ಇದ್ದವ್ರು ನೋಡಿ. ಆಮೇಲೆ ಇದು ನೋಡಿ, ಏನು ಆಪಲ್ ಬೇರು, ಇದು ಅಷ್ಟೇ ಎಲ್ಲ ಕಣ್ಣಲ್ಲೂ ಹೂವು ಇದೆ. ಒಂದೊಂದು ಗಿಡದಲ್ಲಿ, ಹಣ್ಣಿನ ಗಿಡದಲ್ಲಿ ಕಣ್ಣು ಕಣ್ಣಲ್ಲೂ ಚಿಗುರು ಹೂವು ಬರುತ್ತೆ, ಅಲ್ಲಿಂದ ಕಾಯಿನೂ ಬರುತ್ತೆ, ಮಲ್ಬರಿ ಈ ಥರ ಆಪಲ್ ಬೇರು ಇಂಥಲ್ಲಿ. ಆಮೇಲೆ ಇದು ಅಂಜೂರ ಹಣ್ಣಿನ ಗಿಡ, ಅಂಜೂರ ಹಣ್ಣಿನ ಗಿಡ ಕೂಡ ನಾನು ಮೇಲ್ಗಡೆ ಒಂಚೂರು ಮೂರು ಎಲೆ ಬಂದಿರೋದು ಕಟ್ ಮಾಡಿದ್ಮೇಲೆ ಅಲ್ಲಿ ಕಾಯಿ ಸ್ಟಾರ್ಟ್ ಆಗಿದೆ, ಇಲ್ಲಿ ಕಡ್ಡಿ ಇರೋ ಕಡೆ ಎಲ್ಲ ಮತ್ತೆ ಚಿಗುರು ಸ್ಟಾರ್ಟ್ ಆಗಿದೆ. ಒಂದೊಂದು ಕಡೆ ಅದು ಚಿಗುರು ಬರಲ್ಲ. ಆವಾಗ ನಾವು ಆ ಕಣ್ಣು ಓಪನ್ ಮಾಡಿದರೆ ಅಲ್ಲಿಂದ ಕಣ್ಣು ಓಪನ್ ಅಂದರೆ ಪೂರ್ತಿನೂ ತೆಗಿಬಾರ್ದು, ತೆಗಿತೀನಿ. ಆಮೇಲೆ ಅಲ್ಲೊಂಚೂರು ಕಟ್ ಮಾಡಿದ್ನಲ್ಲ, ಅದನ್ನು ನಾನು ಆ ಥರ ಇಟ್ಟಿದ್ದೀನಿ ನೋಡಿ. ಇಲ್ಲಿ ಇದು ಒಂದು ಮರ ಸೂರ್ಯಕಾಂತಿ ಅಂತೀವಲ್ಲ ಆ ಗಿಡ, ಅದನ್ನು ಅಷ್ಟೇ ನಾನು ಎಲ್ಲೆಲ್ಲಿ ಎಲೆ ತೆಗೆದಿರ್ತೀವೋ ಅಥವಾ ಕಣ್ಣು ಇರುತ್ತೋ ಅಲ್ಲಿಂದ ಮತ್ತೆ ಹೊಸ ಚಿಗುರು ಬರುತ್ತೆ. ನೀವು ಬುಷಿಯಾಗಿ ಬೆಳೆಸ್ಕೋಬೇಕು, ಇದು ತುಂಬ ಕಡ್ಡಿ ಕಡ್ಡಿ ಇದೆ ಅಂದಾಗ ಈ ಥರ ಮಾಡಿ ಬರುತ್ತೆ. ನಾನು ಒಂದು ಸರಿ ಮಾಡಿದ್ದೀನಿ, ಮತ್ತು ಇವಾಗ ಫಸ್ಟ್ ತೋರಿಸಿದ್ನಲ್ಲ ಈ ಗಿಡನೇ ಇನ್ನೂ ಚಿಗುರು ಬಂದಿಲ್ಲ. ಎರಡು ಸರಿ ಮಾಡಿದ್ರೂ ಇದು ಮೂರನೇ ಸರಿ ಮತ್ತೆ ಓಪನ್ ಮಾಡ್ತಾಯಿದ್ದೀನಿ. ಇದನ್ನು ಮಾಡಿದಾಗ ಮತ್ತೆ ಏನಾದ್ರು ಚಿಗುರು ಬಂದರೆ, ನಾ ಸಕ್ಸಸ್ ಆದರೆ ನಾನು ನಿಮಗೆ ಮತ್ತೆ ವಿಡಿಯೋ ಮಾಡಿ ತೋರಿಸ್ತೀನಿ ಅಲ್ಲಿಂದ ಚಿಗುರು ಬಂದರೆ. ಯಾಕೆಂದರೆ ಇದು ತುಂಬ ಹಳೇದವು, ರೀಪಾಟನೂ ಮಾಡಿಲ್ಲ, ಏನೂ ಇಲ್ಲ. ಕಣ್ಣೆಲ್ಲ ಮುಚ್ಕೊಂಡೋಗಿ ಅದು ಒಣಗಿದ ಕಡ್ಡಿ ಥರ ಇತ್ತು. ಎರಡು ಸರಿ ಕ್ಲೀನ್ ಮಾಡಿದ ಮೇಲೆ ಅದು ವೈಟ್ ವೈಟ್ ಕಾಣಿಸ್ತಾ ಇದೆ ಇವಾಗ. ಇವಾಗ ಆ ಕಣ್ಣು ಮುಚ್ಚೋಗಿರೋದನ್ನು ನಾನು ಓಪನ್ ಮಾಡೋದು ಹೆಂಗೆ ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋಗಳಿಂದ ಉಪಯೋಗ ಇದೆ ಅಂದರೆ ನೀವು ಬೇರೆಯವ್ರಿಗೆ ಶೇರ್ ಮಾಡಿ. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನಾನು ಚಾನಲ್ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ನೋಡಿದವರಂತೂ ಕೆಟ್ಟ ಕಮೆಂಟ್ ಮಾಡಬೇಡಿ, ನಿಮ್ಗೆ ಇಷ್ಟ ಇದ್ದರೆ ನೋಡಿ, ಇಲ್ಲ ಅಂದರೆ ಬಿಟ್ಬಿಡಿ. ನಾನು ವಿವರವಾಗಿ ಹೇಳ್ತೀನಿ, ಎಳೀತಾ ಇಲ್ಲ ಇಲ್ಲಿ. ವಿವರವಾಗಿ ಹೇಳಿದ್ರೇ ಎಷ್ಟೋ ಜನಕ್ಕೆ ಅರ್ಥ ಆಗುತ್ತೆ ಅಂತ ನಾನು ಆ ಥರ ಹೇಳ್ತಿದ್ದೀನಿ. ನೋಡಿ, ಇದು ಕೈಯಲ್ಲಿ ಈ ಥರ ಉಗುರಲ್ಲಿ ಅಂದರೆ ಎಲ್ಲ ಮಾಡಿದ್ರೆ ಹೋಗಲ್ಲ, ಯಾಕಂದರೆ ತುಂಬ ದಪ್ಪ ಆಗಿದೆ. ಅದಕ್ಕೆ ಈ ಥರ ಚೂಪಿದೆಯಲ್ಲ, ಚಾಕು ಚೂಪಿದೆ, ಆ ಚೂಪಲ್ಲಿ ಆ ಕಣ್ಣು ಒಂಚೂರು ಓಪನ್ ಮಾಡ್ತೀನಿ ಗ್ರೀನ್ ಕಾಣೋ ತನಕ. ಗ್ರೀನ್ ಕಾಣೋವರೆಗೂ ಮಾಡಿಬಿಟ್ರೆ ಅಕಸ್ಮಾತ್ ಒಂದೊಂದು ಸರಿ ಬರುತ್ತೆ. ನಾನು ನೋಡ್ಸಿದ್ದೀನಿ ಫಸ್ಟು ಆ ಥರ ಮಾಡಿರೋದಕ್ಕೆ ಮಲ್ಲಿಗೆ ಗಿಡದಲ್ಲಿ ಕೆಳಗಡೆ ಎಲ್ಲೆಲ್ಲಿ ಚಿಗುರಿರಲಿಲ್ವೋ ಆ ಕಣ್ಣಿಂದ ಚಿಗುರು ಬರ್ತಾಯಿದೆ. ಅದಕ್ಕೆ ಇದಕ್ಕೆ ಇದು ತುಂಬ ಹಾರ್ಡಾಗಿತ್ತಲ್ವ, ಅದರಿಂದ ನಾನು ಮೂರನೇ ಸರಿ ಈ ಥರ ಅಲ್ಲಿ ಓಪನ್ ಆಗದೇ ಇರೋ ಕಡೆ ಕೂಡ ಕಣ್ಣುಗಳು ನೋಡಿ ಆ ಥರ ಚಿಗುರು ಬರೋಕ್ಕೆ ನಾವು ಅಲ್ಲ ಕಣ್ಣು ಮುಚ್ಕೊಂಡೋಗಿರುತ್ತಲ್ಲ ಅಲ್ಲಿ ಅಕ್ಕಗಟ್ಕೊಂಡು ಹೋಗಿರುತ್ತೆ. ಇವಾಗ ನಾವು ಗಾಯ ಆದಾಗ ಒಣಗುವಾಗ ಮೇಲ್ಗಡೆ ಕಪ್ಪು ಒಂದು ಬರುತ್ತೆ, ಅದು ಉದುರಿದ ಮೇಲೆ ತಾನೇ ಚರ್ಮ ಚೆನ್ನಾಗಾಗೋದು. ಅದೇ ಥರ ಇದು ನಾವು ಅಲ್ಲಿ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡ್ಕೊಂಡ್ರೆ ಒಂದೊಂದು ಸರಿ ಚಿಗುರು ಬರೋ ಚಾನ್ಸಸ್ ಇರುತ್ತೆ. ಇದು ನೇರಳೆ ಗಿಡದಾಗೂ ನಾನು ಮಾಡಿದ್ದೀನಿ, ಅದರಲ್ಲಿ ಬಂತು. ಅದಾದಮೇಲೆ ಇದರಲ್ಲಿ ಮಾಡ್ತಾಯಿದ್ದೀನಿ ನಾನು. ಆ ಕೆಳಗಡೆ ಕಪ್ಪು ಕಾಣಿಸ್ತಾ ಇರೋದೆಯಲ್ಲ, ಅದು ಪೂರ್ತಿ ಕ ಇದಾಗ್ಬಿಟ್ಟಿದೆ, ಅಲ್ಲಿ ಏನು ಬರೋಕ್ಕೆ ಚಾನ್ಸ್ ಇಲ್ಲ. ಇನ್ನು ಮೇಲ್ಗಡೆ ಸ್ವಲ್ಪ ಬರುತ್ತೆ ಅಂತ ನನಗೆ ಅನಿಸಿರೋವು ಮಾತ್ರ ನಾನು ಕಣ್ಣು ಓಪನ್ ಮಾಡ್ತಾಯಿದ್ದೀನಿ. ಕಣ್ಣು ಓಪನ್ ಮೇಲ್ಗಡೆ ಅಕ್ಕಗಟ್ಟಿರೋದೆಲ್ಲ ತೆಗಿತಾಯಿದ್ದೀನಿ. ಆಮೇಲೆ ಸ್ವಲ್ಪ ಮೇಲ್ಗಡೆ ಸಿಪ್ಪೆ ನಿಧಾನವಾಗಿ ಈ ಥರ ಎರಿತೀನಿ ನಾನು, ಲೈಟಾಗಿ, ತುಂಬ ಹಾರ್ಡಾಗೂ ಮಾಡಬಾರ್ದು, ಲೈಟಾಗಿ ಎರ್ದು ಅಂದರೆ ಒಂದು ಕೈಯಿಂದ ನಾವು ಗಿಡ ಹಿಡ್ಕೊಂಡು ಮಾಡಬೇಕು. ನಾನು ಒಬ್ಬಳೇ ಇರೋದ್ರಿಂದ ನಾನು ಒಂದು ಕೈಯಿಂದ ಮಾಡ್ತಾಯಿದ್ದೀನಿ. ಅದಕ್ಕೆ ರೆಂಬೆ ಶೇಕ್ ಆಗ್ತಾಯಿದೆ. ಶೇಕ್ ಆಗಕ್ಕೆ ಬಿಡಬೇಡಿ, ನೀವು ಒಂದು ಕೈಯಿಂದ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ಆ ಥರ ಎಲ್ಲ ಕ್ಲೀನ್ ಮಾಡ್ಕೊಂಡು ಅದು ಮಾಡ್ಕೊಳ್ಳಿ. ನಾನು ತುಂಬ ಗಟ್ಟಿ ಇರೋ ಕಡೆ ನೋಡಿ ಈ ಥರ ಕಟ್ ಮಾಡೇ ತೆಗೆದುಬಿಟ್ಟಿದ್ದೀನಿ. ಒಂದೊಂದು ಕಡೆ ತುಂಬ ಗಟ್ಟಿ ಇರುತ್ತೆ, ಆವಾಗ ಏನೂ ಮಾಡೋಕ್ಕಾಗಲ್ಲ. ಅಲ್ಲಿ ಒಂಚೂರು ಹಸ್ರು ಕಾಣೋವರೆಗೂ, ಇವಾಗ ಏರ್ ಲೇರಿಂಗ್ ಮಾಡಿದ್ರೆ ನಾವು ಹಸ್ರು ಕಾಣಿದ್ರೆ ಅಲ್ಲಿಂದ ಹೆಂಗೆ ಬೇರು ಬರುತ್ತೋ ಅದೇ ಥರ ನಾವು ಈ ಥರ ಕ್ಲೀನ್ ಮಾಡಿದಾಗೂ ಒಂದೊಂದು ಸರಿ ಅಲ್ಲಿಂದ ಚಿಗುರು ಬರೋಕ್ಕೆ ಸಾಧ್ಯ ಆಗುತ್ತೆ. ಅದರಿಂದ ನಾನು ಮಾಡಿದ್ದೆ. ಅದು ನಾನು ವಿಡಿಯೋದಲ್ಲಿ ಸುಮ್ಮನೆ ಹೇಳಿದ್ದೆ ಅನಿಸುತ್ತೆ. ಅವ್ರು ವಿವರವಾಗಿ ಹೆಂಗೆ ಕಣ್ಣು ಅಂದರೆ ಕಣ್ಣು ಬಿಡಿಸೋದು ಅಂದರೆ ಹೆಂಗೆ ಅಂತ ಕೇಳಿದ್ರಲ್ವ, ಅದಕ್ಕೆ ಅದನ್ನು ವಿಡಿಯೋ ಮಾ ಹೆಂಗೋ ಇದನ್ನು ಮ ಇನ್ನೊಂದು ಸರಿ ಮಾಡ್ತಾಯಿದ್ನಲ್ವ, ಅದಕ್ಕೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಯಾವ್ದಾದ್ರು ನಿಮ್ಗೆ ಹಳೆ ಗಿಡ ಆ ಥರ ಆಗಿ ಕೆಳಗಡೆಯಿಂದ ಚಿಗುರುಗಳು ಇಲ್ಲ, ಮೇಲ್ಗಡೆ ಇದೆ, ಕೆಳಗಡೆ ಬರೀ ಕಡ್ಡಿ ಕಡ್ಡಿ ಇದೆ ಅಂದಾಗ ಈ ಥರ ಕಣ್ಣುಗಳು ಇದ್ದ ಕಡೆ ನೋಡಿ ನೀವು ಆ ಥರ ಗಟ್ಟಿಯಾಗಿ ಏನಾರು ಅಕ್ಕಗಟ್ಟಿದಂಗೆ ಆಗ್ಬಿಟ್ಟಿದ್ರೆ, ಅಲ್ಲಿ ಸಿಪ್ಪೆ ಥರ ಬೆಳೆದ್ಬಿಟ್ಟಿದ್ರೆ ಅದನ್ನು ಓಪನ್ ಮಾಡಿ ನೀವು ತುಂಬ ಹಾರ್ಡಾಗಿ ಮಾಡ್ಕೊಬೇಡಿ, ನೋಡ್ಕೊಂಡು ನಿಧಾನವಾಗಿ ಮಾಡಿ. ಒಂದು ಸರಿ ಫಸ್ಟ್ ಮಾಡಿ, ಅದು ಬಂದಿಲ್ಲ ಅಂದಾಗ ಇನ್ನೊಂದು ಸರಿ ಮಾಡಿ. ಈ ಥರ ಮಾಡ್ಕೊಂಡ್ರೆ ಬರೋ ಚಾನ್ಸಸ್ ಇರುತ್ತೆ. ಹೊಸಬ್ರು ನೀವು ಆ ಥರ ಮಾಡೋಕ್ಕೆ ಹೋಗಬೇಡಿ, ನಿಮಗೆಲ್ಲ ಸ್ವಲ್ಪ ಅನುಭವ ಆದಂಗೆಲ್ಲ ಆದಂಗೆಲ್ಲ ಗೊತ್ತಾಗುತ್ತೆ. ಆಮೇಲೆ ಯಾವುದೇ ಕೈಲೂ ಒಂದು ಕೈಲಿ ಹಿಡ್ಕೊಂಡೇ ಮಾಡಿ, ಬಿಡಬೇಡಿ ನೀವು. ನೋಡಿ, ನಾನು ಇದು ಈ ಗಿಡ ಮಲ್ಲಿಗೆ ಗಿಡನೂ ಇದೇ ಥರ ಮಾಡಿದ್ದೆ. ಇದು ಎರಡನೇ ಸರಿಗೆ ಚಿಗುರು ಬಂತು ಅಲ್ಲಲ್ಲಿ. ಒಂದೊಂದು ಕಡೆ ಇದು ಬಂದಿಲ್ಲ ನೋಡಿ. ಇದು ಚಿಗುರು ಬಂದಿರೋದು ನಿಮಗೆ ತೋರಿಸ್ತಾ ಇದ್ದೀನಿ, ಕಾಣಿಸ್ತಾ ಇದೆಯೋ ಇಲ್ಲ ನೋಡಿ. ನೋಡಿ ಅಲ್ಲಿ ಕಾಣಿಸ್ತಾ ಇದೆ ಇವಾಗ. ಈ ಥರ ಬರೋ ಚಾನ್ಸಸ್ ಇರುತ್ತೆ, ಯಾಕೆಂದರೆ ಹೋದ ಸರಿ ಹೂವು ಬಿಟ್ಟಾಗ ಅಲ್ಲಿ ಚಿಗುರೂ ಇಲ್ಲ, ಹೂವನೂ ಇರಲಿಲ್ಲ. ಅದರಿಂದ ನಾನು ಮಾಡ್ಕೊಂಡಿದ್ದೀನಿ. ಎರಡು ಗಿಡ ಮಾತ್ರ ಈ ಥರ ಇರೋದು, ಅವನ್ನ ಮಾಡ್ಕೊಂಡಿದ್ದೀನಿ ನಾನು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೋಡಿದವರು ಒಂದು ಕಮೆಂಟ್ ಮಾಡಿದರೆ ನಿಮ್ಮ ಕಮೆಂಟ್ ನಮಗೆ ತುಂಬ ಮುಖ್ಯ ಇರುತ್ತೆ. ಮೆಸೇಜಿದ್ದು ನೀವು ಕ್ವಶ್ಚ ಇದು ನೋಡಿದವರು ಜಾಸ್ತಿ ಜನ ಇರ್ತಾರೆ, ಲೈಕುಗಳು ತುಂಬ ಕಮ್ಮಿ ಇರುತ್ತೆ. ನೋಡಿ ಅಲ್ಲೂ ಚಿಗುರು ಬರ್ತಾಯಿದೆ, ಅಲ್ಲೊಂದು ಇಲ್ಲೊಂದು. ಇದು ತುಂಬ ಚಿಗುರು ಬಂದಿಲ್ಲ. ನೆಕ್ಸ್ಟ್ ಇಯರು ಇದು ಪ ಬರ್ಬೋದು, ಯಾಕೆಂದರೆ ಈ ಸರಿ ಮಾಡಿದ್ದೀನಿ. ಇವಾಗ ಇದು ಇದನ್ನು ಮಾತ್ರ ಒಂದು ಚಿಗುರು ಬಂದಿಲ್ಲ. ಅದಕ್ಕೆ ಇದು ಮೂರನೇ ಸರಿನೂ ನಾನು ಈ ಥರ ಮಾಡ್ತಾಯಿದ್ದೆ. ಅದಕ್ಕೆ ಅವ್ರು ಹೇಳಿದ್ದು ನೆನಪಿತ್ತಲ್ವ, ಅದನ್ನು ಮಾಡಿ ವಿಡಿಯೋ ತೋರಿಸ್ತಾ ಇದ್ದೇನೆ. ಪೂರ್ತಿ ನೋಡಿಸಿದ್ರೆ ಅವ್ರಿಗೂ ಗೊತ್ತಾಗುತ್ತೆ, ಯಾಕೆಂದರೆ ಇವು ಹಳೆ ಗಿಡಗಳಿಗೆ ಮಾತ್ರ ಈ ಥರ ಆಗುತ್ತೆ. ಹೊಸ ಗಿಡಗಳೆಲ್ಲ ಚಿಗುರು ಕೆಳಗಡೆಯಿಂದನೇ ಬರುತ್ತೆ. ಅದು ಆವಾಗ ನಾವು ಕೆಳಗಡೆ ಇರೋದು ನಮ್ಗೆ ಎಷ್ಟು ಬೇಕೋ ಅಷ್ಟು ಎಲೆಗಳು ತೆಗೆದು ಅದನ್ನು ಮೇಲೆ ಬೆಳೆಯಂಗೆ ಮಾಡ್ತೀವಿ. ಇದು ತುಂಬ ಕೆಳಗಡೆ ಕಡ್ಡಿ ಕಡ್ಡಿ ಆ ಥರ ಇರೋದು, ಅಲ್ಲಿಂದ ನಮಗೆ ಚಿಗುರು ಬೇಕು ಅಂದಲ್ಲಿ ನೀವು ಈ ಥರ ಮಾಡ್ಕೊಂಡ್ರೆ ಹೊಸ ಚಿಗುರು ಬರೋ ಚಾನ್ಸಸ್ ಇರುತ್ತೆ. ನಮಸ್ತೆ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.